ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sapna Gowda. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತ ಹೇಳಿದ್ರೆ, ತುಂಬ ಜನ ಕೇಳ್ತಿದ್ರಿ ರಾಯರ ಮುಡುಪನ್ನು ಹೇಗೆ ಕಟ್ಟಬೇಕು, ಹಾಗೆ ಕಟ್ಟಿದ ಮೇಲೆ ಅದನ್ನು ಏನು ಮಾಡಬೇಕು, ಅದರೊಳಗಡೆ ಏನೇನು ಹಾಕಿ ಕಟ್ಟಬೇಕು, ಎಷ್ಟು ದಿನ ಕಟ್ಟಬೇಕು ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ನಾನು ಈ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೆ, ಬಟ್ ಹೊಸಬ್ರೆಲ್ಲ ತುಂಬ ಜನ ಕೇಳ್ತಾನೆ ಇದ್ರಿ. ಸೊ ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕಂಪ್ಲೀಟ್ ವಿಡಿಯೋನ ಯಾವತ್ತೊಂದು ದಿವಸ ಕಟ್ಟಬೇಕು ಅನ್ನೋದನ್ನು ತಿಳಿಸ್ತೀನಿ. ಸೊ ನೀವು ಕಟ್ಟಬೇಕಾಗಿರೋದು ಗುರುವಾರದ ದಿವಸ. ಗುರುವಾರದ ದಿವಸ ನೀವು ಸ್ಟಾರ್ಟ್ ಮಾಡಿದ್ರೆ 9 ಡೇಸ್ ನೀವು ಪೂಜೆನ ಮಾಡಬೇಕಾಗತ್ತೆ ಮುಡುಪಿಗೆ. ಸೊ 9th day ಆದಮೇಲೆ, 9 ದಿವಸ ಆದಮೇಲೆ ನೀವು ರಾಯರ ಮುಡುಪನ್ನು ಬಿಚ್ಚಿ ನೀವು ದೇವಸ್ಥಾನಗಳಿಗೆ ಆ ಕಾಯಿನ್ಸ್ನ ನೀವು ದಾನವಾಗಾದರೂ ಕೊಡ್ಬೋದು, ಇಲ್ಲ ಉಂಡಿಗಾದರೂ ಹಾಕ್ಬೋದು. ರಾಯರ ಮಠಕ್ಕೆ ಕೊಟ್ಟರೆ ಇನ್ನೂ ತುಂಬಾ ಒಳ್ಳೆಯದಾಗತ್ತೆ. ಸೊ 9th day complete ಆಗಿರಬೇಕು. ಸೊ 9th day ಬಂದುಬಿಟ್ಟು ಶುಕ್ರವಾರ ಬರುತ್ತೆ. ಸೊ ಶುಕ್ರವಾರದ ದಿವಸನೇ ನೀವು ಅದನ್ನು ಓಪನ್ ಮಾಡೋಕ್ಕೆ ಹೋಗ್ಬಿಡಿ. ಶನಿವಾರ ದಿವಸ ಬೆಳಿಗ್ಗೆ ಮತ್ತೆ ಅದಕ್ಕೆ ಪೂಜೆನ ಮಾಡಿ ನೀವು ಓಪನ್ ಮಾಡಿಬಿಟ್ಟು ದೇವಸ್ಥಾನಗಳಿಗೆ ಹುಂಡಿಗೆ ಅಥವಾ ದಾನಕ್ಕೆ ಕೊಟ್ಬಿಡಿ. ಸೊ ಫಸ್ಟು ನೀವು ಮುಡುಪನ್ನು ಹೇಗೆ ಕಟ್ಟಬೇಕು, ಅದಕ್ಕೆ ಏನೇನು ವಸ್ತುಗಳು ಬೇಕು ಅಂತ ಹೇಳಿದ್ರೆ, ಫಸ್ಟು ನೀವು ಒಂದು ಅರ್ಶಿನದ ಬಟ್ಟೆನ ಮಾಡ್ಕೋಬೇಕಾಗತ್ತೆ. ಒಂದು ಬಿಳಿ ಬಟ್ಟೆನ ತಗೊಂಡು ಅದನ್ನು ಅರ್ಶಿನದ ಬಟ್ಟೆ ಮಾಡ್ಕೊಳ್ಳಿ. ಇದನ್ನು ನೀವು ಹಿಂದಿನ ದಿವಸ ನೈಟೇ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಅಷ್ಟೊತ್ತಿಗೆ ಅದು ನೀಟಾಗಿ ಡ್ರೈ ಆಗಿರುತ್ತೆ. ಸೊ ಒಂದು ಅರ್ಶಿನದ ಬಟ್ಟೆನ ಮಾಡಿಕೊಂಡು ರೆಡಿಯಾಗಿಟ್ಕೊಳ್ಳಿ. ಸೊ ಇವಾಗ ನಾನು ಈ ಥರ ಒಂದು ಅರ್ಶಿನದ ಬಟ್ಟೆನ ಮಾಡ್ಕೊಂಡಿದ್ದೀನಿ. ಸೊ ಈ ಅರ್ಶಿನದ ಬಟ್ಟೆಗೆ ನೀವು ಮುಡುಪನ್ನು ಕಟ್ಟಬೇಕಾಗತ್ತೆ. ಸೊ ಇವಾಗ ನೀವು ಮುಡುಪೊಳಗಡೆ ಏನೇನು ಹಾಕಬೇಕು ಅಂತ ಹೇಳಿದ್ರೆ, ಫಸ್ಟು ನೀವು ಸ್ವಲ್ಪ ಅಕ್ಷತೆನ ಹಾಕ್ಕೊಳ್ಳಿ. ಅಕ್ಷತೆ ಹಾಕ್ಕೊಂಡಾದಮೇಲೆ ನೀವು ತುಳಸಿನ ಹಾಕಬೇಕು. ಒಂದೆರಡು ತುಳಸಿ ದಳಗಳನ್ನ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ಅರಿಶಿಣ ಕುಂಕುಮನ ಹಾಕ್ಕೊಂಡು 21 ಕಾಯಿನ್ಸ್ನ ಇಡಬೇಕಾಗತ್ತೆ. ಸೊ ನೀವು ಯಾವ ಥರನಾದರೂ ಇಟ್ಕೋಬೋದು. 21 ಕಾಯಿನ್ಸು ಒಂದೊಂದು ರೂಪಾಯಿ ಕಾಯಿನ್ನಾದರೂ ಇಡ್ಬೋದು, ಅಥವಾ ಎಲ್ಲ 5-5 ರೂಪಾಯಿ ಕಾಯಿನ್ಸ್ನಲ್ಲಾದರೂ ಇಡ್ಬೋದು. ಸೊ ನಾನಿಲ್ಲಿ ಇವಾಗ 5-5 ರೂಪಾಯಿ ಕಾಯಿನ್ಸ್ 4 ಮತ್ತು 1 ರೂಪಾಯಿ ಕಾಯಿನ್ನ ಒಂದು ಇಟ್ಟಿದ್ದೀನಿ. ಸೊ 21 ರೂಪಾಯಿ ಆಗುತ್ತೆ. ಸೊ 21 ರೂಪಾಯಿನ ನೀವು ಆ ಮುಡುಪೊಳಗಡೆ ಇಟ್ಕೊಂಡು ಒಂದು ಹೂವನ ಹಾಕಿ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಸೊ ರಾಯರ ಮುಡುಪನ್ನ ಏನಕ್ಕೆ ಕಟ್ತಾರೆ ಅಂತ ಹೇಳಿದರೆ, ನಿಮಗೆ ಯಾವುದಾದ್ರೂ ಒಂದು ಕೆಲಸ ಆಗಬೇಕಂತ ಇರುತ್ತೆ ಅಲ್ವಾ. ಸೊ ಆ ಕೆಲಸ ಏನಾದರೂ ಆಗದೆ ಅರ್ಧದಲ್ಲೇ ನಿಂತೋಗಿದ್ರೆ ರಾಯರಿಗೆ ಸಂಕಲ್ಪನ ಮಾಡಿಕೊಂಡು ಈ ಮುಡುಪನ್ನು ಕಟ್ಟಬೇಕು. ಸೊ ನಿಮ್ಮ ಕೆಲಸ ಏನು ಆಗಬೇಕು ಅಂತ ಇದೆಯೋ ಆ ಕೆಲಸನ ನೀವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಈ ಮುಡುಪನ್ನು ಕಟ್ಟಿ. ಸೊ ಈ ಮುಡುಪಿಗೆ ನೀವು 3 ಗಂಟನ್ನು ಹಾಕಬೇಕಾಗತ್ತೆ. ಸೊ ತುಂಬ ಜನ ತುಂಬ ಥರ ಮುಡುಪನ್ನು ಕಟ್ತಾರೆ, ಬಟ್ ಆದರೆ ನಾನು ಯಾವಾಗಲೂ ರಾಯರಿಗೆ ಇದೇ ಥರ ಮುಡುಪನ್ನು ಕಟ್ಟಿರೋದು. 3 ಗಂಟನ್ನು ಹಾಕೊಳ್ಳಿ.
ಸೊ ನನಗೆ ನಾನು ಅಂದ್ಕೊಂಡಿರೋ ಕೆಲಸ ಎಲ್ಲನೂ ಕಂಪ್ಲೀಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ನಿಮಗೆ ಕೂಡ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಗಂಟು ಹಾಕಾದ್ಮೇಲೆ ಇದನ್ನು ನೀವು ರಾಯರ ಹತ್ರ ಇಟ್ಟು 9 ದಿವಸ ಪೂಜೆನ ಮಾಡಬೇಕಾಗತ್ತೆ. 9 ದಿವಸ ಮಿಸ್ ಮಾಡ್ದೇನೆ ಈ ಪೂಜೆನ ಮಾಡಬೇಕು. ಹಾಗೆ ತುಂಬ ಜನ ಕೇಳ್ತೀರಾ, ಈ ಮುಡುಪನ್ನು ಕಟ್ಟಬೇಕಾದ್ರೆ ನಾನ್ ವೆಜ್ನ ತಿನ್ನಬಾರ್ದಾ ಅಂತ. ಖಂಡಿತವಾಗ್ಲೂ ತಿನ್ನೋ ಹಾಗಿಲ್ಲ. ನಾನ್ ವೆಜ್ ಯಾವುದೇ ಕಾರಣಕ್ಕೂ 9 ಡೇಸ್ ಕಂಪ್ಲೀಟ್ ಆಗೋವರೆಗೂ ಮನೇಲಿ ಮಾಡೋದಕ್ಕೆ ಹೋಗ್ಬಿಡಿ. ಹಾಗೆ ನೀವು ಹೊರಗಡೆನೂ ಕೂಡ ತಿನ್ನೋ ಹಾಗಿಲ್ಲ. 9 ಡೇಸ್ ಅಂದರೆ ನೀವು ಯಾರು ಇದನ್ನು ಕಟ್ಟಿರ್ತೀರೋ ಅವ್ರಿಗೆ ತಿನ್ನೋಕ್ಕೆ ಹೋಗಬೇಡಿ, ಹಾಗೆ ಮನೇಲೂ ಮಾಡೋಕ್ಕೆ ಹೋಗ್ಬೇಡಿ. ಬೇರೆಯವ್ರು ಹೊರಗಡೆ ತಿಂದರೂ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ಮನೇಲಿ ಮಾಡೋಕ್ಕೆ ಹೋಗ್ಬೇಡಿ, ಹಾಗೆ ತಿನ್ನೋಕ್ಕೆ ಹೋಗ್ಬೇಡಿ 9 ಡೇಸ್ ಕಂಪ್ಲೀಟ್ ಆಗೋವರೆಗೂ. ಹಾಗೆ ತುಂಬ ಜನ ಕೇಳ್ತಾರೆ, 9 ಡೇಸೂ ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಬೇಕಾ ಅಂತ. ಹಾಗೇನಿಲ್ಲ, ತಲೆಗೆ ಸ್ನಾನ ಮಾಡೋ ಅವಶ್ಯಕತೆ ಏನಿಲ್ಲ. ವಾರಕ್ಕೆ ನೀವು 2 ಸತಿ 3 ಸತಿ ಮಾಡೇ ಮಾಡ್ತೀರಾ ಅಲ್ವಾ? ಸೊ ನಿಮ್ಗೆ ಯಾವತ್ತು ಅಭ್ಯಾಸ ಇದೆ ಆವತ್ತಿನ ದಿವಸ ನೀವು ಸ್ನಾನ ಮಾಡ್ಕೋಬೋದು ತಲೆಗೆ. ಇಲ್ಲ ಅಂತಂದರೆ ನಾರ್ಮಲಾಗಿ ಮೈಗೆ ಸ್ನಾನ ಮಾಡಿ ನೀವು ಪೂಜೆನ ಮಾಡ್ಬೋದು. ಬಟ್ 9th day complete ಆಗಿ ರಾಯರ ಮಠಕ್ಕೆ ಹೋಗುವಾಗ ತಲೆಗೆ ಸ್ನಾನ ಮಾಡ್ಕೊಂಡು ಹೋಗಿ. ಹಾಗೆ ಕಟ್ಟೋ ದಿವಸ ನೀವು ತಲೆಗೆ ಸ್ನಾನ ಮಾಡಿನೇ ಕಟ್ಟಬೇಕಾಗತ್ತೆ. ಸೊ ಗುರುವಾರದ ದಿವಸ ಯಾರೆಲ್ಲ ರಾಯರ ಪೂಜೆ ಮಾಡ್ತೀರೋ ಅವರು ದಯವಿಟ್ಟು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆನ ಮಾಡಿ, ಹಾಗೆ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಈ ಮುಡುಪನ್ನು ನೀವು 9 ದಿವಸ ಪೂಜೆ ಮಾಡಾದಮೇಲೆ ನೀವು ಶನಿವಾರ ದಿವಸ ಓಪನ್ ಮಾಡಿಬಿಟ್ಟು ರಾಯರ ಮಠಕ್ಕೆ ಹೋಗಿ ಇದರಲ್ಲಿರುವಂತಹ 21 ರೂಪಾಯಿನ ನೀವು ಉಂಡಿಗೆ ಹಾಕಿ ಅಥವಾ ಯಾರಿಗಾದರೂ ದಾನನ ಕೊಡ್ಬೋದು. ಹಾಗೆ ಇದರಲ್ಲಿರುವಂತಹ ಅಕ್ಷತೆ ಆಗಿರ್ಬೋದು, ಹೂವು ಆಗಿರ್ಬೋದು, ಮನೇಲಿರುವಂಥ ಪಾಟ್ಗಳಿಗೇನೆ ಹಾಕಿದ್ರೆ ಸಾಕು, ಇನ್ನೇನೂ ಇಲ್ಲ. ಹಾಗೆ ಈ ಬಟ್ಟೆನ ಬಂದ್ಬಿಟ್ಟು ನೀವು ಏನು ಮಾಡಬೇಕು ಅಂತಂದರೆ, ನೀವು ಎಲ್ಲಾದರೂ ಹೋದಾಗ ಹರಿಯೋ ನೀರಿತ್ತು ಅಂತ ಅಂದರೆ ಹರಿಯೋ ನೀರಲ್ಲಿ ಈ ಬಟ್ಟೆನ ಬಿಟ್ಬಿಡಿ ಅಷ್ಟೇ. ಇದು ಬಿಟ್ಟರೆ ಇನ್ನೇನು ಮಾಡೋ ಹಾಗಿಲ್ಲ. ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋ ಕೆಲಸ ಆಗೇ ಆಗುತ್ತೆ. ಬಟ್ ಇಮಿಡಿಯೇಟಾಗಿ ಆಗಬೇಕು ಅಂತ ಹೇಳಿದ್ರೆ ಅದು ರಿಯಲಿ ಅದನ್ನು ನಾವು ಯಾರಿಗೂ ಡಿಮ್ಯಾಂಡ್ ಮಾಡೋದಕ್ಕಾಗಲ್ಲ. ದೇವರಿಗೆ ಆಗಿರ್ಬೋದು, ಮನುಷ್ಯರಿಗೆ ಆಗಿರ್ಬೋದು, ನಾವು ಅಂದ್ಕೊಂಡಿರೋ ಕೆಲಸ ಇವತ್ತಿನ ದಿವಸನೇ ಈ ಕ್ಷಣನೇ ಆಗಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಅದಕ್ಕೆ ಅದರದ್ದೇ ಆದಂಥ ಟೈಮ್ ಇರುತ್ತೆ. ಸೊ ಖಂಡಿತವಾಗ್ಲೂ ಆಗುತ್ತೆ. ಕೆಲವೊಬ್ರಿಗೆ ಈ ಮುಡುಪು ಕಟ್ಟಿದಾಗ ಈ ಮುಡುಪು ಬಿಚ್ಚೋಷ್ಟೊತ್ತಿಗೇನೆ ಅವ್ರು ಅಂದ್ಕೊಂಡಿರೋ ಕೆಲಸ ಆಗಿದೆ. ಅದನ್ನು ನಾನು ತುಂಬ ಜನ ನೋಡಿದ್ದೀನಿ. ಹಾಗೆ ಇದು ಮುಡುಪನ್ನ ಕಟ್ಟಾದಮೇಲೆ ಸ್ವಲ್ಪ ದಿವಸಗಳಾದಮೇಲೂ ಕೂಡ ಈ ಅವ್ರು ಅಂದ್ಕೊಂಡಿರೋ ಕೆಲಸ ಆಗಿದೆ. ಒಬ್ಬರು ತಲೇಲಿ ಇರುತ್ತೆ, ಮುಡುಪು ಕಟ್ಬಿಟ್ಟಿದ ತಕ್ಷಣ ಕೆಲಸ ಆಗೋಗ್ಬಿಡುತ್ತೆ, ಹಾಗೆ ಆಗ್ಬಿಡುತ್ತೆ. ಹಾಗೆ ಕಟ್ಟಿದ್ದು ಆಗಿಲ್ಲ ಅಂತ ಅಂದರೆ ರಾಯರೇ ಇಲ್ಲ, ಸೊ ಏನು ಅಂದ್ಕೊಂಡ್ರು ಆಗಲ್ಲ ಅಂತ ಅಂದ್ಬಿಟ್ಟು ರಾಯರ ಮೇಲೇ ಅನುಮಾನ ಪಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ. ಸೊ ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮೈಂಡ್ಸೆಟ್ ಏನಾದರೂ ನಿಮಗಿತ್ತು ಅಂದರೆ ಕಟ್ಟೋಕ್ಕೂ ಹೋಗಬೇಡಿ, ರಾಯರನ್ನ ಪೂಜೆನೂ ಮಾಡೋಕ್ಕೆ ಹೋಗಬೇಡಿ. ಸೊ ಬಿಟ್ಬಿಡಿ. ಅದನ್ನು ಬಿಟ್ಬಿಟ್ಟು ನಾವು ಅಂದ್ಕೊಂಡಿರೋ ಕೆಲಸ ಮಾಡಲಿಲ್ಲ, ಆಗಲಿಲ್ಲ, ಸೊ ರಾಯರೇ ಇಲ್ಲ ಅಂತ ಅಂದ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ. Because ಇದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿ ಹೇಳ್ತಿರೋದು. ನನಗೆ 1 ವರ್ಷದ ಹಿಂದೆ ರಾಯರ್ ಯಾರು ಏನು ಎತ್ತ ಗೊತ್ತೇ ಇರಲಿಲ್ಲ. ನಾನು ರಾಯರನ್ನ ಪೂಜೆನೂ ಮಾಡ್ತಾ ಇರಲಿಲ್ಲ. ನಾನು ತುಂಬ ಪೂಜೆ ಮಾಡ್ತಿದ್ದಿದ್ದು ಅಂದರೆ ಸಾಯಿಬಾಬಾ ಗುರುವಾರದೊತ್ತು. ಬಟ್ ಇವಾಗಲೂ ನಾನು ಗುರುವಾರದೊತ್ತು ಸಾಯಿಬಾಬಾಗೆ ಪೂಜೆ ಮಾಡ್ತೀನಿ. ಬಟ್ ಆದರೆ ನಾನು ರಾಯರಿಗೆ ಯಾವತ್ತೂ ಪೂಜೆ ಮಾಡಿಲ್ಲ. ಆ್ಯಂಡ್ ನಾನು ಹುಟ್ಟಿದಾಗಿಂದ ರಾಯರ ಮಠಕ್ಕೆ ಹೋಗೇ ಇಲ್ಲ. ಮಂತ್ರಾಲಯ ಅಂತಲೇ ಅಲ್ಲ, ಇಲ್ಲೇ ಬೆಂಗಳೂರಲ್ಲಿರುವಂಥ ಮಠಕ್ಕೂ ಹೋಗಿರಲಿಲ್ಲ. ಸೊ ಆದರೆ ನನಗೆ 1 ವರ್ಷದ ಹಿಂದೆ ಅಥವಾ 1.5 ವರ್ಷದ ಹಿಂದೆ ನನಗೆ ಯಾರೋ ಒಬ್ಬರು ನಾನು ಪ್ರಾಬ್ಲಮಲ್ಲಿದ್ದಾಗ ರಾಯರ ಬಗ್ಗೆ ಹೇಳಿದ್ರು. ಸೊ ರಾಯರ ಬಗ್ಗೆ ಹೇಳಿದಾಗ ನಾನು ಒಂದು 3 ವಾರ ರಾಯರ ದೇವಸ್ಥಾನಕ್ಕೆ ಹೋಗಿ ಬಂದಾಗ ನನ್ನಲ್ಲೇ ತುಂಬಾ ಚೇಂಜಸ್ ಆಯಿತು. ನಾನು ಅಂದ್ಕೊಂಡಿರೋ ಕೆಲಸ ಆಯಿತು, ನನಗೆ ತುಂಬಾ ಒಳ್ಳೆಯದಾಯಿತು. ಸೊ ಅವತ್ತಿಂದ ಇವತ್ತುವರೆಗೂ ನಾನು ರಾಯರ ಪೂಜೆನ ಮಾಡ್ತಾನೆ ಬಂದಿದ್ದೀನಿ. ಕೆಲವೊಂದು ಸತಿ ಅಂದ್ಕೊಂಡಿರೋ ಕೆಲಸ ನಿಧಾನಕ್ಕಾಗಿದೆ, ಬಟ್ ಅಂದ್ಕೊಂಡಿರೋದೆಲ್ಲ ಖಂಡಿತವಾಗ್ಲೂ ಆಗಿದೆ. ಇಷ್ಟಂತೂ ಹೇಳ್ತೀನಿ, ನಾನು ಅಂದ್ಕೊಂಡಿರೋ ಕೆಲಸ ನಿಧಾನಕ್ಕಾದರೂ ಖಂಡಿತವಾಗ್ಲೂ ಆಗಿದೆ. ಯಾವತ್ತೂ ನನ್ನ ಯಾವುದೇ ಸಿಚುಯೇಷನಲ್ಲೂ ಕೈ ಬಿಟ್ಟಿಲ್ಲ, ನನಗೆ ಯಾವುದೇ ಥರ ಕೆಟ್ಟದಾಗೋದಕ್ಕೂ ಕೂಡ ಬಿಟ್ಟಿಲ್ಲ ರಾಯರು. ಸೊ ಅದೇ ಥರ ಯಾವಾಗ್ಲೂ ನಂಬಿಕೆ ಇಡಿ, ಖಂಡಿತವಾಗ್ಲೂ ನಿಮಗೆ ರಾಯರ್ ಕೈ ಇಡದೇ ಇರ್ತಾರೆ. ಸೊ ಈ ಮುಡುಪನ್ನು ಕಟ್ಟೋದು ಹೇಗೆ ಅಂತ ತಿಳಿಸಿದ್ದೀನಿ. ಸೊ ಇದನ್ನು ನೀವು 9 ಡೇಸ್ ರಾಯರ ಮುಂದೆ ಇಟ್ಟು ಪೂಜೆ ಮಾಡಿ, ದಿನನಿತ್ಯ ಅಂದರೆ ಡೈಲಿ ಡೈಲಿ ಬೆಳಗ್ಗೆ ಸಂಜೆ 2 ಟೈಮೂ ಪೂಜೆ ಮಾಡಬೇಕಾಗುತ್ತೆ. ರಾಯರಿಗೆ ತುಪ್ಪದ ದೀಪ ಹಚ್ಚಿ ಈ ಮುಡುಪು ಮುಂದೆ ನೀವು ಪೂಜೆನ ಮಾಡಬೇಕಾಗುತ್ತೆ.